ಆಗೋದಿಲ್ಲ.
ಊಟ ಬರೀ ಮೀನು ವಾಸನೆ ಇತ್ತು.
ಮೀನು ವಾಸನೆ ಇತ್ತಾ? ನೋಡ್ರಿ ನೋಡ್ರಿ ನೋಡ್ರಿ, ಮಸ್ತ್ ಇದೆ. ಏನು ಹೋಗೋದಿಲ್ಲ ಇಲ್ಲಿ, ಬೇರೆ ಥರ ಮಸಾಜ್ ಮಾಡ್ತಾರೆ, ನಾರ್ಮಲ್ ಮಸಾಜ್ ಇರೋದಿಲ್ಲ ಇಲ್ಲಿ. ಪ್ಯಾಷನ್ ಪ್ರೋ ಅಲ್ಲಿ ಸ್ಟಾರ್ಟ್ ಮಾಡ್ತಾವ್ರೆ.
ಅಚ್ಚಿ ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ನಮಸ್ಕಾರ ಫ್ರೆಂಡ್ಸ್, ನಾನು ಮಂಜು ಸಿರ್ಸಿಂದ. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸ್ ಸೇರಿ ಗೋವಾಕ್ಕೆ ಹೊರಟಿದ್ವಿ. ಮತ್ತು ಇಬ್ಬರು ಜನ ಅಣ್ಣ ಬರ್ತಾರೆ, ಅವ್ರದ್ದೇ ಅವ್ರದ್ದೇ ಕೆಲಸ ಇರೋದು. ನಾವು ಸುಮ್ಮನೆ ಹಂಗೆ ಒಂದು ಬ್ಲಾಗ್ ಮಾಡೋಣ ಅಂಥೇಳಿ ಹೋಗ್ತಾ ಇರೋದು. ಈಗ ಈ ಬೈಕಲ್ಲಿ ಇವನು ನಮ್ಮ ಫ್ರೆಂಡ್ ಹೋಗಿ ಬಿಡ್ತಾನಲ್ಲಿ, ಅಲ್ಲಿಂದ ಕಾರಲ್ಲಿ ಹೋಗ್ತೀವಿ. ಯಾಕೆ ಹೊರಟಿದ್ವಿ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ನೋಡ್ತಾ ಇರಿ ಮುಂದ್ಗಡೆ ಬ್ಲಾಗು.
ಹೀಟ್ ಆದಾಗ ಏರ್ ಬರೋದು ಕಮ್ಮಿ ಗಾಡಿ.
ಹೌದು, ಹಾಂ ಹಾಂ ಹಾಂ. ಅಲ್ಲ, ಮತ್ತೆ ಅದಕ್ಕೆ ಬೇರೆ ದಾರಿನೇ ಇಲ್ಲಲ್ಲ.
ಇಲ್ಲ, ನೀವು ದೂರ ದೂರ ಪ್ರಯಾಣ ಮಾಡ್ತೀರಂದ್ರೆ ಯಾವಾಗೂ ನೈಟ್ರೋಜನ್ ಯೂಸ್ ಮಾಡ್ಬೇಕು.
ಊಟ ಮಾಡೋಕ್ಕೆ ನಮ್ಮದು ಕಾರವಾರ, ಸಾರಿ ನಮ್ಮದು ಕಾರವಾರ ಅಲ್ಲ, ಕಾರವಾರ ಹೋಟ್ಲು ಬಂದ್ವಿ, ಅರಮನೆ ಛತ್ರಪತಿ ಶಿವಾಜಿ ಸರ್ಕಲ್.
ಕಾರವಾರಕ್ಕೆ ಬಂದಿದ್ದೀವಿ.
ನಮ್ದು ಊಟ ಬಂತು. ಶ್ರಾವಣ ಇರೋ ಕಾರಣಕ್ಕೆ ಎಲ್ಲರೂ ವೆಜ್ ಊಟ ಮಾಡ್ತಾಯಿದ್ವಿ. ಏ ನಿನ್ನ ತಡಲ್ಲಿ ಒಂದು ಮೀನು ಉಂಟಲ್ಲ, ಈ ಮೀನಲ್ಲ ಉಪ್ಪಿನಕಾಯಿ ಅದು.
ಬೇಕಂದ್ರೆ ತಗೋ.
ಅಂತೂ ಇಂತೂ ಊಟ ಮಾಡ್ಕೊಂಡು ಹೊರಟ್ವಿ. ಅಕ್ಷಯ್, ಹೆಂಗಿತ್ತ ಊಟ?
ಊಟ ಅಡ್ಡಿಲ್ಲ, ಸಿರ್ಸಿ ಥರ ಆಗ್ತದಾ?
ಅಲ್ಲ,
ಸಿರ್ಸಿ ಥರ ಆಗೋದಿಲ್ಲ.
ಊಟ ಬರೀ ಮೀನು ವಾಸನೆ ಇತ್ತು.
ಮೀನು ವಾಸನೆ ಇತ್ತಾ?
ಊಟ ಮೀನು ವಾಸನೆ ಇಲ್ಲ, ನಿಮ್ಮ ಮನಸ್ಸು ಮೀನು ವಾಸನೆ ತಗೊಂಡ್ಬಿಡತ್ತೆ ತಲೆಗೆ.
ಹ್ಞೂ
ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು ಅಷ್ಟೇ ಅಲ್ಲ.
ಅಂತವ್ರೆಲ್ಲ ಮೀನೇ ತಿಂತಂದ್ರೆ ಅದೇ ಸ್ಮೆಲ್ಲ ಬರ್ತದೆ.
ಹ್ಞೂ ಎಂತಾಯ್ತು?
ಈಗ ಹೆಂಗೆ ಈಗ ಹೆಂಗೊಂದು
ಇದು ಜಾಸ್ತಿ, ಇದು ಮೂವತ್ತು ರೂಪಾಯಿ, ಇದು ದೊಡ್ಡದಿದು ಒಂದು ಪ್ಯಾಕೆಟ್.
ಮೂವತ್ತು ರೂಪಾಯಿಗೆ
ರಜನಿಕಾಂತ
ಹ್ಞೂ.
ಇಲ್ಲ ಪಂಚಭೂತಗಳು ಕಲ ಕಯ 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 ಅಂತವೆ.
ಕಾಸ್ಟ್ಲಿ ಉಂಟಾ?
ಫಾರಿನಲ್ಲಿ ಹುಟ್ಬೇಕಾಗಿತ್ತು ನಾವು, ಕಥೆನೇ ಬೇರೆ ಇತ್ತು.
ಹೀಟ್ ಮತ್ತೆ ಸಿಕ್ಕಾಪಟ್ಟೆ ಹೀಟು.
ಏ ಇಲ್ಲಿ ನೋಡ್ರಿ, ನಂದು ಪ್ಲೇನು ಮತ್ತು ಬೋಟ್ ಇಲ್ಲೇ ನಿಲ್ಸೋಗಿದ್ದೀನಿ. ವಾಪಸ್ ಬರಬೇಕಾದ್ರೆ ಹತ್ಕೊಂಡ್ ಬರ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರೆ.
ಇಲ್ಲಿ ಒಂದ್ ಶಾಪ್ ತಗೊಂಡ
ಗೋವಾ ಬಾರ್ಡ್ರ್ ದಾಟಿದ್ವಿ ಈಗ ಜಸ್ಟ್, ಅಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ಬಾರ್ಡ್ರ್ ದಾಟಿದ್ದೆ ಎಣ್ಣೆ ಅಂಗಡಿಗಳು.
ಅದೃಷ್ಟವಂತರು.
ನಾವು ಕುಡಿಯಕ್ಕೆ ಹೋಗ್ತಾ ಇಲ್ಲ, ಬೇರೆ ಕೆಲಸದ ಮೇಲೆ ಹೋಗ್ತಾ ಇರೋದು. ಒಳ್ಳೆ ಎಣ್ಣೆ ಸಿಗುತ್ತೆ, ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಇರುತ್ತೆ. ಖುಷಿಯಾಗೋಷ್ಟು ಕುಡೀರಿ, ವಾಮಿಟ್ ಮಾಡ್ರಿ. ಇಲ್ಲೇ ಕರ್ನಾಟಕಕ್ಕೆ ಮಾತ್ರ ತರಕ್ ಹೋಗ್ಬಿಡ್ರಿ, ತಂದ್ರೆ ತಗಲಾಕೊಂಡ್ಬಿಡ್ತೀರಾ ಬಾರ್ಡ್ರಲ್ಲಿ. ಕರ್ನಾಟಕ ಬಾರ್ಡರ್ ಇಟ್ಕೊಂತಾರೆ. ನಾವು ಅದಕ್ಕೆ ನಾವು ಕುಡಿಯೋದು ಇಲ್ಲ, ತರೋದು ಇಲ್ಲ.
ಹ್ಮ್ ಏನೋ.
ಹೌದು ಗುರು, ಅಂತೂ ಇಂತೂ ಗೋವಾ ಬಂದ್ವಿ. ಯಾವ್ದಿದು? ಬಲ್ಲಿ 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 ಊರು ನೋಡ್ರಿ ಇದು ಗೋವಾದು.
ಬಲ್ಲಿ ಗೋವಾದಲ್ಲಿ ಜಾಸ್ತಿ ಅಡ್ಡಾಡ್ದವ್ ನೀನೇ ಅಲ್ಲ.
ಗೋವಾದ ಬಲ್ಲಿ ಬಲ್ಲಿ ಇದು ನೋಡ್ರಿ, ಎಷ್ಟು ರಸ್ತೆ ಎಷ್ಟು ಸಣ್ಣದಾಗಿದೆ, ಗಾಡಿ ಎಷ್ಟು ಬರ್ತದೆ ನೋಡ್ರಿ. ಓಲೋ ಹೌದು. ಅಯ್ಯೋ, ಅಂತೂ ಇಂತೂ ಟೀ ಕುಡಿಯಕ್ಕೆ ನಿಲ್ಸಿದ್ವಿ.
ಇಲ್ಲಿ ನೋಡಿ ಇಂಡಿಯಾ ಬಾವುಟ. ಮಡ್ಗಾಂವ್ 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 ಮಡ್ಗಾಂವ್. ಚಹಾ ಕುಡಿಯೋಕೆ ನಿಲ್ಸಿದ್ವಿ. ಇದೇ ಗಾಡೀಲಿ ಬಂದಿರೋದು. ನೋಡೋಣ ಚಹಾ ಗೀ ಸಿಗತ್ತಾ. ಎಸ್, ಟೀ ಬಂತು ಫೈನಲಿ. ಏನಂತ ತೊಗೊಂಡೆ? ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಕರ್ನಾಟಕದಲ್ಲಿ ಸ್ಟಂಟ್ ಮಾಡೋರಿಲ್ಲ, ಗೋವಾದಲ್ಲೇ ಇದಾರೆ. ಪ್ಯಾಷನ್ ಪ್ರೋ ಸ್ಟಂಟ್ ಮಾಡ್ತಾವ್ರೆ. ಏನಂತೀರ? ವಯಸ್ಸಾಗಿರೋ ಮುದುಕ ಬೇರೆ ಸ್ಟಂಟ್ ಮಾಡ್ತಾವ್ರೆ. ಗೋವಾ ಗಾಡಿ ತೊಗೊಳಕ್ ಬಂದೇವಿ ನೋಡ್ರಿ. ಗೋವಾ ಗಾಡಿ ಯಾವ್ದು ಬೇಕು? ದೊಡ್ಡ ದೊಡ್ಡ ಗಾಡಿ ಇದಾವೆ. ಅಣ್ಣ ಕಾರ್ ತೊಗೊಂಡಿದ್ರು, ಗೋವಾಗ್ ಬಂದಿದ್ವಿ ಈಗ. ಇಲ್ರಿ ಮಳೆ ಸ್ಟಾರ್ಟ್ ಆಗಿದೆ. ಅಣ್ಣ ಕಾರ್ ತೊಗೊಂಡಿದ್ರು, ಟ್ವೆಂಟಿ ನೈನ್ ತರ್ಟಿ ಪಾರ್ಮ್ ತೊಗೊಂಡಿತ್ತು, ತೊಗೊಂಡು ಬಂದ್ವಿ. ಇಲ್ಲೊಂದು ತಾರ್ ನೋಡಿದ್ವಿ, ಕಾರು ಕಾರ್ ನೋಡಿ ಹೇಗಿದೆ ಕಾರ್, ಇದೆ. ಮಳೆಯಲ್ಲಿ ಹೋಗ್ಬೇಡೋಣ. ಹಾ ಹಾ ನೋಡ್ರಿ ನೋಡ್ರಿ ನೋಡ್ರಿ, ಮಸ್ತ್ ಇದೆ ನೋಡ್ರಿ. ನೀವು ಒಳ್ಳೆ ಸಪೋರ್ಟ್ ಮಾಡಿದ್ರೆ ನಾನು ತೊಗೊಂತೀನಿ ಈ ಥರದ ಕಾರು. ಸಪೋರ್ಟ್ ಮಾಡಿ ನೋಡ್ರಿ, ಸುಮಾರು ಕಾರ್ ಇದೆ. ಈಗ ನಾವು ತೊಗೊಂಡಿದ್ದು ಈ ಕಾರು ನೋಡಿ, ಈ car Goa passing car. Documents ಎಲ್ಲ ತೊಗೊಂಡ್ವಿ, ಈಗ ಹೊರಡ್ತೀವಿ. ಅಂತೂ ಇಂತೂ ಈ ಸೈಡ್ ಬಂದ್ವಿ. ಒಂದು ಸೈಡು ಗಾಡಿ ಪಾರ್ಕಿಂಗ್ ಮಾಡ್ತೀವಿ ನೋಡ್ರಿ. ಮುಂದ್ಗಡೆ ನೋಡಿದ್ರೆ ಯಾವ ಪ್ಲೇಸ್ ಅನ್ಸ್ತಾ ಉಂಟು ನೋಡ್ರಿ, ಯಾವ ಪ್ಲೇಸ್ ಅನ್ಸ್ತಾ ಉಂಟು. ಗೋವಾನೇ ಎಲ್ಲಿರ್ಬೋದು ನೋಡ್ರಿ. ನೋಡ್ರಿ ಮುಂದ್ಗಡೆ ವ್ಯೂ. ಗೋವಾ ಬಂದ್ವಿ ಕೋಲ್ವಾ ಬೀಚ್ಗೆ. ಬಂದ್ಮೇಲೆ ಒಂದು ಬ್ಲಾಗ್ ಮಾಡ್ಲೇಬೇಕು ನೋಡ್ರಿ. ನನ್ನ ಹಿಂದೆ ನೋಡಿ ಜನಸಾಗರ. ಇಲ್ಲ ನೋಡ್ರಿ, ಎಲ್ಲರೂ ಫೋಟೋ ಹೊಡ್ಕೊಂಡು ಬರ್ತಾವ್ರೆ. ನಾನೊಬ್ಬನೇ ವಿಡಿಯೋ ಮಾಡ್ಕೊಂತಾರೆ.
ಆಕಾಶದಾಚೆ ನನವಿಲಾಗಿ ಕುಣಿದೆ, ನನ್ನ ಹೆಜ್ಜೆಗೆ ನೀ ತಾಳವಲ್ಲವೇ? ಮನದಾಳದೆ ಗುನುಗೋ ಸಿಹಿಯಾದ ಸ್ವರದ ನನ್ನ ಹಾಡಿನ ಶ್ರುತಿ ನೀನೇ ಅಲ್ಲವೇ? ಒಲವೇ ಒಲವೇ ಒಲವೇ, ಈ ನದಿಗೆ ಕಡಲಾಗಿರುವೆ. ಒಲವೇ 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 ನನ್ನೀ ಜೀವಾನೆ ಮುಡಿಪಾಗಿಡುವೆ.
ಕೋಲ್ವಾ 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 ಬೀಚ್ ಅಷ್ಟು ನೋಡ್ಕೊಂಡು ಸುಮಾರು ವಿಡಿಯೋ ರೀಲ್ಸ್ ಎಲ್ಲ ಮಾಡಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಹೋಗಿ ನೋಡ್ರಿ, ರೀಲ್ಸ್ ಎಲ್ಲ ಸಾಲಿಡ್ ಆಗಿದೆ, ಸೂಪರ್. ಇಲ್ಲಿ ನೋಡ್ರಿ, ಹುಡುಗರು ಸಣ್ಣ ಹುಡುಗರೆಲ್ಲ ಬರ್ತಾರೆ, ಮಸಾಜ್ ಮಾಡ್ತಾರಂತೆ. ಮಸಾಜ್ ಮಾಡ್ತೀನಿ ಅಂತ ಕೇಳ್ಕೊಂಬಂದಿದ್ದೆ. ಮಸಾಜ್ಗೆ ಏನು ಹೋಗೋದಿಲ್ಲ ಇಲ್ಲಿ, ಬೇರೆ ಥರ ಮಸಾಜ್ ಮಾಡ್ತಾರೆ. ನಾರ್ಮಲ್ ಮಸಾಜ್ ಇರೋದಿಲ್ಲ ಇಲ್ಲಿ, ಎಕ್ಸ್ಟ್ರಾ ಮಸಾಜ್ ಇರುತ್ತೆ ಇಲ್ಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಈಗಷ್ಟೇ ಉಡುಪಿ ಯಾವ ಹೋಟೆಲ್ ಇದು?
ಅಭಿರುಚಿ, ಉಡುಪಿ ಅಭಿರುಚಿ.
ಉಡುಪಿ ಅಭಿರುಚಿ ಹೋಟೆಲಲ್ಲಿ ಊಟ ಮಾಡ್ಕೊಂಬಂದೆ. ನಾ ಪುರಿ ತಿಂದೆ, ಅಲ್ಟಿಮೇಟ್ ಇತ್ತು. ಏನು ಹೇಳ್ತಾ?
ನಾನು ಉತ್ತಪ್ಪ ತಿಂದೆ, ಅದನ್ನು ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಅಣ್ಣ, ನಿಮ್ಗೆ ಊಟ ಹೆಂಗಿತ್ತು?
ಸೂಪರ್ ಇತ್ತಾ?
ಚೆನ್ನಾಗಿತ್ತ ಏನು ಹೇಳಿ?
ನಲ್
ಚೆನ್ನಾಗಿ.
ಚೆನ್ನಾಗಿತ್ತು.
ನಲ್ವತ್ತೈದು ರೂಪಾಯಿಗೆ ಪುರಿ ಮಾತ್ರ ಅಲ್ಟಿಮೇಟ್. ಐಸ್.
ಸುಳ್ಳು ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸಾರ್.
ನಮ್ಮನ್ನು ಪ್ರೀತಿ ಮಾಡಿದವ್ರಿಗೂ ನಮ್ಮನ್ನು ದ್ವೇಷ ಮಾಡಿದವ್ರಿಗೂ ದೇವರೇ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಸತ್ಯವಾಗಲೂ ಹೃದಯಪೂರ್ವಕವಾಗಿ ಬೇಡ್ಕೊಳ್ತೀನಿ.